ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಳಜಿಯ ಕನ್ನಡಿಗ ಜಮೀರ್ ಅಹಮದ್. ಆತ್ಮೀಯ ಬಂಧುಗಳೇ, ನಮ್ಮ ಹಾಸನ್ ನ್ಯೂಸ್ ಪೇಜ್ನ ಮೂಲಕ ಒಂದು ಮನವಿ ಮಾಡಿಕೊಳ್ಳೋದಕ್ಕೋಸ್ಕರ ಈ ಲೈವ್ ಬಂದಿದ್ದೀನಿ. ಹೀಗೆ ಒಂದು ಜಿಲ್ಲೆಗೆ ಹೊರಗಡೆ ಕೆಲಸದ ನಿಮಿತ್ತ ಬಂದಿದ್ದೆ. ಮಾತಿಗೆ ಮಾತಿನಲ್ಲಿ ತಾವು ಎಲ್ಲಿಯವರು ಅಂತ ಕೇಳಿದಾಗ, ಮೂಲತಃ ಹಾಸನದವರು ಅಂದಾಗ, ಹಾಸನ ಅಂದ ಕ್ಷಣ ಹೇಗಿದೆ ನಿಮ್ಮ ಹಾಸನ ಅಂತ ಕೇಳ್ತಾ ಇದ್ರು. ಬಹಳ ಹಿರಿಯರವರು, ವಯೋನಿವೃತ್ತಿ ಹೊಂದಿ ಪಿಂಚಣಿಗೆ ಅಂತ ಹೇಳಿ ಒಂದು ಅಂಚೆ ಕಚೇರಿಗೆ ಬಂದಿದ್ರು ಅವರು. ಅಕಸ್ಮಾತ್ ಭೇಟಿ ಆದಾಗ ಕೇಳಿದಂತಹ ಮಾತಿದು. ಸಹಜವಾಗಿ ಈ ಮಾತು ಹುಟ್ಟಲಿಕ್ಕೆ ಏನು ಕಾರಣ ಅಂತ ಹೇಳಿ ನಮಗೆ ಮತ್ತು ತಮ್ಮೆಲ್ಲರಿಗೂ ತಿಳಿದಿದೆ. ದಯವಿಟ್ಟು ಈ ಮೂಲಕ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಹಾಸನ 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 ಅಂತ ಹೇಳಿ ಪದೇ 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 ಹೆಸರನ್ನು ಪ್ರಸ್ತಾಪ ಮಾಡ್ತಾ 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 ಅದನ್ನು ನೆಗೆಟಿವ್ ಆಗಿ ಬಿಂಬಿಸೋ ಪ್ರಯತ್ನವನ್ನು ಮಾಡೋದು ಬೇಡ ಅಂತ ಹೇಳಿ. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಸಾಂಸ್ಕೃತಿಕ ರಾಜಧಾನಿ ಮೈಸೂರು. ಆದರೆ ರಾಜಕೀಯವಾಗಿ ರಾಜಧಾನಿ ಯಾವುದಾದ್ರೂ ಇದ್ರೆ ಹಾಸನ ಅನ್ನುವ ಮಾತಿದೆ. ಕೇವಲ ರಾಜಕೀಯವಾಗಿ ಮಾತ್ರ ಅಲ್ಲ, ಹೊಯ್ಸಳರ ಕಾಲ, ದ್ವಾರಸಮುದ್ರ, ಹೀಗೆ ಬೇಲೂರು, ಹಳೆಬೀಡು ಅಂತ ಹೇಳಿ ನಮಗೆ ಐತಿಹಾಸಿಕ ಹಿನ್ನೆಲೆ ಇದೆ, ಪೌರಾಣಿಕ ಹಿನ್ನೆಲೆ ಇದೆ, ಜನಪದೀಯ ಹಿನ್ನೆಲೆ ಇದೆ, ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಇಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಕಹಿ ಘಟನೆಯಿಂದಾಗಿ ಎಲ್ಲ ಘಟನೆಯನ್ನ ಒಂದು ಕಡೆ ತಳುಕು ಹಾಕಿ ನೋಡುವ ಪ್ರಯತ್ನವನ್ನು ಮಾಡಬೇಡಿ. ಹೀಗೆ ಒಂದು ರೀಲ್ಸ್ನಲ್ಲಿ ಟ್ರೋಲ್ ವಿಡಿಯೋ ನೋಡ್ತಾ ಇದ್ದೆ. ಆ ಟ್ರೋಲ್ ವಿಡಿಯೋದಲ್ಲಿ ಒಬ್ಬ ಬಂದು ಮದುವೆ ಕ್ಯಾನ್ಸಲ್ ಆಯಿತು ಅಂತಾನೆ. ಯಾಕೆ ಅಂತ ಕೇಳಿದ್ರೆ, ಹುಡುಗಿ ಹಾಸನ ಅಂತ ಮಗ ಅಂದಾಗ ಬೆಚ್ಚ ಬೀಳೋ ಥರ ಟ್ರೋಲ್ಸ್ ಮಾಡಿದ್ದಾರೆ. ನಿಮ್ಮ ಮಖಕ್ಕೂ ಅರ್ಧ ಸಗಣಿ ಎರಚಬೇಕು ಅಥವಾ ಮಸಿ ಬಳಿಬೇಕು ಅನಿಸ್ತದೆ. ಯಾವುದೋ ಒಂದು ಕಹಿ ಘಟನೆಗಳನ್ನು ಇಟ್ಟು ಇಡೀ ಒಂದು ಜಿಲ್ಲೆಯ ಹೆಣ್ಣು ಮಕ್ಕಳನ್ನು ನೋಡೋದು ಶೋಭೆ ತರದಿಲ್ಲ. ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು ಅಥವಾ ನಿಮ್ಮ ಸಂಬಂಧಿಕರ ಹೆಣ್ಣು ಮಕ್ಕಳನ್ನು ನೀವು ಹಾಸನ ಜಿಲ್ಲೆಗೂ ಕೊಟ್ಟಿರ್ತೀರಿ ಅಥವಾ ಹಾಸನ ಜಿಲ್ಲೆಯಿಂದನೂ ತಂದಿರ್ತೀರಿ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಇದಕ್ಕೆ ಜಿಲ್ಲೆ ಕಾರಣ ಆಗಲ್ಲ, ಯಾವುದೋ ಒಬ್ಬ ವ್ಯಕ್ತಿ ಕಾರಣ ಆಗೋದು. ಆ ವ್ಯಕ್ತಿ ಕಾರಣಕ್ಕಾಗಿ ಜಿಲ್ಲೆಯನ್ನು ಹೊಣೆ ಮಾಡುವಂತಹ ಪ್ರಯತ್ನವನ್ನು ದಯಮಾಡಿ ಮಾಡಬೇಡಿ. ನಮ್ಮ ಹಾಸನ ಜಿಲ್ಲೆಗೆ ತನ್ನದೇ ಆದಂತಹ ಒಂದು, ಈಗಾಗಲೇ ಹೇಳಿರುವ ಹಾಗೆ ಸಾಂಸ್ಕೃತಿಕ ಇತಿಹಾಸ ಇದೆ, ಜಾನಪದೀಯ ಹಿನ್ನೆಲೆ ಇದೆ, ಪೌರಾಣಿಕ ಹಿನ್ನೆಲೆ ಇದೆ, ಐತಿಹಾಸಿಕ ಹಿನ್ನೆಲೆ ಇದೆ. ಹೀಗಿರುವಾಗ ಇಲ್ಲಿಯ ಹೆಣ್ಣು ಮಕ್ಕಳನ್ನು ದಯವಿಟ್ಟು ಈ ರೀತಿ ಉಡಾಫೆಯಲ್ಲಿ ನಿರ್ಲಕ್ಷ್ಯದಿಂದ ಮಾತನಾಡ್ತಾ ಗಾಳಿ ಸುದ್ದಿಗೆ ಎಡೆಮಾಡಿಕೊಟ್ಟು ಅವರ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬೇಡಿ. ಅವರ ಭವಿಷ್ಯಕ್ಕೆ ದಯವಿಟ್ಟು ಕುತ್ತು ತರುವ ಪ್ರಯತ್ನವನ್ನು ಮಾಡಬೇಡಿ. ಪ್ರಕರಣಗಳು ಯಾವತ್ತೂ ಕೂಡ ವ್ಯಕ್ತಿಗತವಾಗಿರಬೇಕು. ಯಾವುದೋ ಒಂದು ವ್ಯಕ್ತಿ ಮಾಡಿದ್ದಾನೆ ಅಂದರೆ ಆ ವ್ಯಕ್ತಿಗೆ ಮಾತ್ರ ಸೀಮಿತವಾಗಿರಬೇಕು ಹೊರತು ಆ ವ್ಯಕ್ತಿಯ ಜಾತಿಗೆ, ಸಮುದಾಯಕ್ಕೆ ಅಥವಾ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಬಾರ್ದು. ಯಾಕೆಂದರೆ ಆ ಪ್ರದೇಶದ ಹೊಣೆಗಾರಿಕೆ ಅಲ್ಲ ಅಥವಾ ಆ ಸಮುದಾಯದ ಹೊಣೆಗಾರಿಕೆ ಅಲ್ಲ, ಆ ಕೇವಲ ಆ ವ್ಯಕ್ತಿಯ ಹೊಣೆಗಾರಿಕೆ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ನಮ್ಮ ಜನರಿಗೆ ಮಾತನಾಡಿ ಆಡಿ ಆಡಿ ಅಭ್ಯಾಸ ಆಗ್ಬಿಟ್ಟು ಏನಂದರೆ ಎಲ್ಲದಕ್ಕೂ ಒಂದು ಹೊಂಚಾಗ್ತಾ ಇರ್ತಾರಲ್ಲ, ಹುಡುಕ್ತಾ ಇರ್ತಾರಲ್ಲ, ಮೊಸರಲ್ಲಿ ಕಲ್ಲು ಹುಡುಕೋದು ಅಭ್ಯಾಸ ಅಲ್ಲ, ಕಾಯ್ತಾ ಇರ್ತಾರೆ. ಕಾಮಲೆ ಕಣ್ಣಿರೋನಿಗೆ ಕಾಣೋದೆಲ್ಲ ಹಳದಿ ಅಂತೆ. ಹಂಗೆ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾರಾದ್ರೂ ಎಲ್ಲಾದ್ರೂ ಹೋದ್ರೆ ಹಾಸನ ಅಂದ್ರೆ ಓ ಹಾಸನದವರ ಅಂದ್ರೆ ಏನರ್ಥ? ದಯಮಾಡಿ ಈ ರೀತಿಯ ಬೆಳವಣಿಗೆಗಳು ಶೋಭೆ ತರೋದಿಲ್ಲ. ಇಂತಹ ಘಟನೆಗಳು ನಡಿಬಾರ್ದು. ಇಂತಹ ಘಟನೆಗಳೆಲ್ಲಾದ್ರೂ ನಡೀತಾ ಇದ್ರೆ ದಯವಿಟ್ಟು ಅಲ್ಲೇ ಖಂಡಿಸಿ. ಈಗಾಗಲೇ ನನ್ನ ಅನುಭವಕ್ಕೆ ಬಂದಂತಹ ಘಟನೆಗಳ ಆಧರಿಸಿ ಈ ಫೇಸ್ಬುಕ್ ಲೈವ್ ಬರೋದಕ್ಕೆ ಕಾರಣ ಆಯಿತು. ನಮ್ಮ ತಂಡದ ಮೂಲಕ ಒಂದು ಸಂದೇಶ ಕೊಡ್ತಾ ಇರ್ತಕ್ಕಂಥದ್ದು ಇಷ್ಟೇ. ಯಾವುದೋ ಒಂದು ಘಟನೆ ನಡೆದಿದೆ ಅಂದಾಗ ಅದಕ್ಕೆ ಕಾನೂನಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಒಂದು ಸಂವಿಧಾನದ ಚೌಕಟ್ಟು, ಆ ನಿಟ್ಟಿನಲ್ಲಿ ಏನು ಕ್ರಮ ಜರುಗಿಸಬೇಕು ಅದು ಜರುಗಿಸ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಎಲ್ಲರೂ ಧ್ವನಿಯಾಗಬೇಕು ಹೊರತು ನಾವು ಬೆಟ್ಟ ಆಗದ್ಬಿಟ್ಟು ಸತ್ತಿ ಹೆಗಣ ಹುಡ್ಕೋ ಹಾಗೆ ನಮ್ಮ ಹಾಸನ ಜಿಲ್ಲೆಯ ಬಗೆಗೆ ಮಾತನಾಡ್ತಾ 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 ನಮ್ಮ ಹೆಣ್ಣು ಮಕ್ಕಳ ಬಗೆಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಅಥವಾ ನಮ್ಮ ಜಿಲ್ಲೆಯ ಜನರ ಬಗ್ಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಹುಟ್ಟೂರು, ಹುಟ್ಟು ಜಿಲ್ಲೆ ಅಂದ್ರೆ ಒಂದು ಅಭಿಮಾನ ಇದ್ದೇ ಇರ್ತದೆ. ರಾಜ್ಯ, ದೇಶ ಒಟ್ಟಾರೆ ಹೇಳಬೇಕು ಅಂದ್ರೆ ನಾವು ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಅಖಂಡ ಭಾರತದಲ್ಲಿ, ಅಖಂಡ ಕರ್ನಾಟಕದಲ್ಲಿ ವಾಸವಾಗಿರ್ತಕ್ಕಂತಹ ಪ್ರಜೆಗಳು. ಇಲ್ಲಿ ಎಲ್ಲರೂ ಒಂದೊಂದು ರೀತಿ ಇರ್ತಾರೆ, ಎಲ್ಲರಲ್ಲೂ ಒಂದೊಂದು ಗುಣಲಕ್ಷಣಗಳಿರ್ತವೆ, ಎಲ್ಲರೂ ಒಂದೇ ವ್ಯಕ್ತಿತ್ವವನ್ನು ಹೊಂದೋದಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ಯಾರೋ ಮಾಡುವಂತಹ ತಪ್ಪುಗಳಿಗೆ ದಯಮಾಡಿ ಅವರ ಸಮುದಾಯಗಳನ್ನು ಅಥವಾ ಪ್ರದೇಶವನ್ನು ಬೊಟ್ಟು ಮಾಡಬೇಡಿ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀವಿ. ಇದು ಒಂದು ಕಳಕಳಿ ಅಷ್ಟೇ. ಈ ವಿಡಿಯೋವನ್ನು ಅಕಸ್ಮಾತ್ ಬೇರೆ ಬೇರೆ ಜಿಲ್ಲೆಯವರು ಏನಾದರೂ ಗಮನಿಸಿದ್ರೆ ದಯವಿಟ್ಟು ಸ್ನೇಹಿತರೆ ಅವ್ರಿಗೆಲ್ರಿಗೂ ತಿಳಿಸಿ. ಹಾಸನ ಜಿಲ್ಲೆಯಿಂದ ಕ್ಷಣ ಒಂದು ನೆಗೆಟಿವ್ ಇದರಲ್ಲಿ ನೋಡೋದು ಬೇಡ, ವ್ಯೂನಲ್ಲಿ ನೋಡೋದು ಬೇಡ. ಎಲ್ಲರೂ ಹಾಗಿರಲ್ಲ. ಯಾವುದೋ ಒಂದು ಘಟನೆ ಆಗಿದೆ ಅಂದಾಕ್ಷಣ ಎಲ್ಲರನ್ನ ಒಂದೇ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂತಹ ಕೆಟ್ಟ ಈ ಚಾಳಿ ಏನಿದೆ ಅಥವಾ ಚಿಂತನೆ ಏನಿದೆ ಅದರಿಂದ ಹೊರಬನ್ನಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಸಹಬಾಳ್ವೆ, ಭ್ರಾತೃತ್ವ, ಸಹಜೀವನ ಮತ್ತು ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಮೊದಲ ಆದ್ಯತೆ. ನಮ್ಮ ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂತಹ ಸಾಂಸ್ಕೃತಿಕ ವೈಶಿಷ್ಟ್ಯತೆಯನ್ನು ಹೊಂದಿರತಕ್ಕಂತಹ ಕರ್ನಾಟಕ, ಕನ್ನಡ ನಾಡು. ಹಾಗಾಗಿ ಯಾವುದೋ ಒಂದು ಕೆಲವೊಂದು ಘಟನೆಗಳನ್ನು ಇಟ್ಕೊಂಡು ದಯಮಾಡಿ ಬೊಟ್ಟು ಮಾಡಬೇಡಿ, ನಮ್ಮ ಹೆಣ್ಣು ಮಕ್ಕಳನ್ನು ತೇಜೋವಧೆ ಮಾಡಬೇಡಿ. ಭಾಳ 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 ಅಶ್ಲೀಲವಾಗಿ ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳನ್ನು ನೋಡುವಂತಹ ಅಥವಾ ಅವ್ರ ಬಗೆಗೆ ಮಾತನಾಡ್ತಕ್ಕಂತಹ ಬೆಳವಣಿಗೆಗಳು ಖಂಡನಾರ್ಹ. ಯಾವತ್ತೂ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಜಾಗೃತಿಯ ನಿಟ್ಟಿನಲ್ಲಿ ಮಾಡಿರ್ತಕ್ಕಂತಹ ಲೈವ್ ವಿಡಿಯೋ ಅಂತ ಹೇಳಿ ಭಾವಿಸ್ಕೊಳ್ಳಿ. ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇವೆ, ಮನುಷ್ಯರನ್ನ ಮನುಷ್ಯರಾಗಿ ನೋಡಿ, ಮನುಷ್ಯತ್ವದಿಂದ ನೋಡಿ, ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಕ ಹಾಕ್ಬಿಡಿ. ನಮಸ್ಕಾರ.